Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಅದು ಜಿರಳೆ ಓಡಿಸೋಕ್ಕೆ ಒಂದು ಮನೆ ಮದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಮನೆಯಲ್ಲಿ ಜಿರಳೆ ಇದ್ದರೆ ಯಾರಿಗೆ ತಾನೇ ನಿದ್ದೆ ಬರುತ್ತೆ? ಅವು ಎಲ್ಲಿ ಏನು ಮಾಡ್ತವೆ, ಹೇಗಿರ್ತವೆ ಅಂತ ಭಯ ಯೋಚನೆ ಆಗ್ತಾ ಇರುತ್ತೆ. ಇದರಿಂದ ತುಂಬ ಹಾನಿ ಕೂಡ ಉಂಟಾಗುತ್ತೆ ನಮಗೆ. ನಿಮಗೆಲ್ಲ ಉಪಯೋಗ ಆಗುವಂಥ ಮತ್ತು ಇಷ್ಟ ಆಗುವಂಥ ಒಂದು ಮನೆ ಮದ್ದನ್ನು ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಮನೆಯಲ್ಲಿ ಜಿರಳೆ ಇದ್ದರೆ ಅದು ಮನೆ ಕಡೆ ಎಲ್ಲ ಓಡಾಡಿ ತುಂಬ ಗಲೀಜು ಮಾಡ್ತಾ ಇರುತ್ತೆ. ಇದರಿಂದ ತುಂಬ ಹಾನಿ ಉಂಟಾಗುತ್ತೆ. ಜಿರಳೆಯಿಂದ ಹಲವಾರು ಕಾಯಿಲೆಗಳು ಉಂಟಾಗುತ್ತೆ. ಸೊ ಮನೆಯಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನಮಗೆ ಯಾವುದೇ ರೀತಿ ತೊಂದರೆ ಆಗದೇ ಇರುವಂಥ ರೀತಿಯಲ್ಲಿ ನಾವು ಒಂದು ಮನೆ ಮದ್ದನ್ನು ಮಾಡೋಣ. ಇದರಿಂದ ಹಲವಾರು ಉಪಯೋಗಗಳು ಇದೆ. ಜಿರಳೆಯಿಂದ ತೊಂದರೆಯನ್ನು ಅನುಭವಿಸ್ತಾ ಇದ್ದರೆ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ. ಈ ಟಿಪ್ಸ್ನ ಫಾಲೋ ಮಾಡಿ. ಮೊದಲಿಗೆ ಸಾಮಾನ್ಯವಾಗಿ ಎಲ್ರಿಗೂ ಮನೆಯಲ್ಲೂ ಕೂಡ ಕರ್ಪೂರ ಇದ್ದೇ ಇರುತ್ತೆ. ಎಲ್ಲರೂ ಕೂಡ ಪೂಜೆಗೆ ಇದನ್ನು ಉಪಯೋಗಿಸ್ತಾ ಇರ್ತೀವಿ. ಇದು ಹಚ್ಚೋದ್ರಿಂದ ಮನೆ ತುಂಬ ಒಳ್ಳೆಯದಾಗುತ್ತೆ. ಅದೇ ರೀತಿ ನಾನಿಲ್ಲಿ ಬಾಕ್ಸಲ್ಲಿರುವಂಥ ಕರ್ಪೂರನ ತೊಗೊಂಡಿದ್ದೀನಿ. ನೀವು ಯಾವುದೇ ರೀತಿ ಕರ್ಪೂರ ಆಗಿರ್ಬೋದು, ಪೂಜೆಗೆ ಉಪಯೋಗಿಸುವಂಥ ಕರ್ಪೂರಗಳನ್ನ ತೊಗೋಬೋದು. ಇದರಿಂದ ಹಲವಾರು ಉಪಯೋಗ ಇದೆ. ಇದರಲ್ಲಿ ಹಲವಾರು ಕೆಮಿಕಲ್ಸ್ಗಳನ್ನ ಆ್ಯಡ್ ಮಾಡಿರ್ತಾರೆ. ಒಳ್ಳೆಯ ಪರಿಮಳ ಬೀರುವಂತಹ ಅಂಶನೂ ಕೂಡ ಇದೆ. ಇದರಿಂದ ಜಿರಳೆಗಳು ಇದು ಕಂಡ್ರಾಗಲ್ಲ, ಹಾಗಾಗಿ ಇವು ಮನೆ ಬಿಟ್ಟು ಓಡೋಗುತ್ತೆ. ಅದೇ ಜೊತೆಗೆ ನಾನು ಅಗರಬತ್ತಿ ಅಂದರೆ ಗಂಧಕಡ್ಡಿಯನ್ನು ತಗೊಂಡಿದ್ದೀನಿ. ಎರಡೂ ಕೂಡ ಒಳ್ಳೆ ಜಿರಳೆಗೆ ಒಳ್ಳೆ ಮನೆ ಮದ್ದು. ಮೊದಲಿಗೆ ಕರ್ಪೂರನ ತಗೊಂಡು ನಾನು ನೆಕ್ಸ್ಟು ಒಂದು ಎರಡು ಗಂಧದ ಕಡ್ಡಿನ ತಗೊಂಡು ಅದ್ರದ್ದು ಮೇಲ್ಗಡೆ ಕಪ್ಪು ಭಾಗ ಇರುತ್ತಲ್ಲ, ಅದನ್ನು ನೀಟಾಗಿ ಈ ರೀತಿ ಬಿಡಿಸ್ಕೊತಾ ಇದ್ದೀನಿ. ಗಂಧಕಡ್ಡಿ ಮತ್ತು ಕರ್ಪೂರ ಎರಡೂ ಕೂಡ ಜಿರಳೆಗಳನ್ನ ಅಟ್ರ್ಯಾಕ್ಟ್ ಮಾಡುತ್ತೆ. ಇದ್ರ ಪರಿಮಳಕ್ಕೋಸ್ಕರ ಅವು ಬರ್ತವೆ, ಆದರೆ ಇದ್ರ ಸ್ಮೆಲ್ ಕಂಡ್ರೆ ಅವಕ್ಕಾಗಲ್ಲ. ಹಾಗಾಗಿ ಮನೆ ಬಿಟ್ಟೆ ಓಡೋಗ್ತವೆ, ಇಲ್ಲ ಅಂದರೆ ಅಲ್ಲೇ ಸತ್ತೋಗ್ತವೆ. ನಿಜವಾಗ್ಲೂ ಒಳ್ಳೆ ಅಂದರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮೊದಲಿಗೆ ಒಂದು ಬೌಲ್ ತೊಗೊಂಡು ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ನಾನು ಇವೆರಡು ಮಿಶ್ರಣವನ್ನು ನಾನು ಇದರೊಳಗಡೆ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ನೀವು ಇದನ್ನು ಪೌಡರ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನಾನೇನು ಪೌಡರ್ ಮಾಡೋಕ್ಕೆ ಹೋಗಲ್ಲ, ಒನ್ ಅವರ್ ಹಾಗೆ ನೆನೆಯಕ್ಕೆ ಬಿಟ್ಬಿಡ್ತೀನಿ ನಾನು. ನೀವು ತಕ್ಷಣವೇ ಮಾಡಬೇಕು ಅಂದರೆ ಇವೆರಡನ್ನೂ ಕೂಡ ಪೌಡರ್ ಮಾಡಿಕೊಂಡು ಕುಟ್ಕೊಂಡು ಆಮೇಲೆ ನೀರೊಳಗಡೆ ಹಾಕ್ಕೊಂಡು ಮಿಶ್ರಣ ಮಾಡ್ಕೊಳ್ಳಿ. ನೋಡಿ, ಒನ್ ಅವರ್ ಆಗಿದೆ. ನಾನು ಆದಮೇಲೆ ಈ ರೀತಿ ಕಲರ್ ಚೇಂಜ್ ಆಗಿರುತ್ತೆ. ಇದನ್ನು ಒಂದು ಕಾಟನ್ನ ತೊಗೊಳ್ಳಿ. ನೀವು ಕಾಟನ್ನ ತೊಗೊಂಡು ಅದರೊಳಗಡೆ ಅದ್ದಿ ಅದ್ದಿ ಸಣ್ಣ ಸಣ್ಣ ಭಾಗಗಳನ್ನಾಗಿ ಮಾಡ್ಕೊಳ್ಳಿ. ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ಯಾಕಂದರೆ ಕರ್ಪೂರದಲ್ಲಿ ಮತ್ತು ಗಂಧದ ಕಡ್ಡಿಯಲ್ಲಿ ತುಂಬ ಒಳ್ಳೆ ಸ್ಮೆಲ್ ಇರುತ್ತೆ, ನಮಗೆ ತುಂಬ ಇಷ್ಟ ಆಗುತ್ತೆ. ಆದರೆ ಜಿರಳೆಗಳಿಗೆ ಈ ಸ್ಮೆಲ್ ಕಂಡ್ರೆ ಆಗಲ್ಲ. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ, ನಿಜವಾಗ್ಲೂ ಇಷ್ಟ ಆಗುತ್ತೆ. ನೋಡಿ, ಈ ರೀತಿ ಕಾಟನಲ್ಲಿ ಎಲ್ಲರನ್ನೂ ಅದ್ದಿಟ್ಟು ಸಾಮಾನ್ಯವಾಗಿ ನೈಟ್ ಮಾಡಿ. ಯಾಕಂದರೆ ಜಿರಳೆಗಳು ಓಡಾಡೋದು ಈ ಸ್ಟೌವ್ ಕೆಳಗಡೆ ಮತ್ತು ಸಿಂಕ್ ಕೆಳಗಡೆ ಮತ್ತು ನಾವು ಎಲ್ಲಿ ಸ್ಟೋರ್ ಮಾಡಿರ್ತೀವಿ ಪಾತ್ರೆಗಳನ್ನ ಅಥವಾ ವಸ್ತುಗಳನ್ನ ಅಲ್ಲೆಲ್ಲ ಇರುತ್ತೆ. ನೋಡಿ, ಈ ರೀತಿ ಸಿಂಕ್ ಕೆಳಗಡೆ ಇಲ್ಲೆಲ್ಲ ಕೂಡ ಒಂದೊಂದನ್ನು ಇಡ್ತಾ ಬನ್ನಿ, ಒಂದೊಂದು ಉಂಡೆಗಳನ್ನ. ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೈಟು ಈ ಕೆಲಸಗಳನ್ನ ಮಾಡ್ತಾ ಬನ್ನಿ. ಡೋರ್ ಹಿಂಭಾಗದಲ್ಲಿ ಜಿರಳೆಗಳು ಎಲ್ಲೆಲ್ಲಿ ಓಡಾಡ್ತವೆ ಅಲ್ಲೆಲ್ಲ ಕೂಡ ನೋಡಿ ಈ ರೀತಿ ಎಲ್ಲ ಕಡೆಯೂ ಕೂಡ ಉಂಡೆಗಳನ್ನ ಇಟ್ಕೊಬನ್ನಿ. ಫರ್ನಿಚರ್ ಏನಾದರೂ ಇಟ್ಟಿದ್ರೆ ಅದ್ರ ಕೆಳಗಡೆನೂ ಕೂಡ ಇಡ್ತಾ ಬನ್ನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಆ ಮಿಶ್ರಣವನ್ನು ಬೇರೆ ಲೋಟಕ್ಕೆ ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದು ಸ್ಪ್ರೇ ಬಟಲ್ಗೆ ಹಾಕೊಳ್ಳೋಣ.
ಇದರಿಂದ ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ನೈಟು ಸ್ಪ್ರೇ ಮಾಡಿ ಎಲ್ಲ ಕಡೆ ಜಿರಳೆಗಳು ಎಲ್ಲೆಲ್ಲಿ ಬರುತ್ತೆ ಅಲ್ಲೆಲ್ಲ ನೈಟು ಸ್ಪ್ರೇ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ.
ಅಂಗಡಿಯಿಂದ ತಂದಂಥ ಸ್ಪ್ರೇ ಬಾಟಲ್ಗಳಿಂದ ಜಿರಳೆ ಓಡಿಸುವಂಥವನ್ನ ಮನೇಲೆಲ್ಲ ಸ್ಪ್ರೇ ಮಾಡೋಕ್ಕಾಗಲ್ಲ, ಯಾಕಂದರೆ ವಯಸ್ಸಾದವರು ಮಕ್ಕಳು ಇರ್ತಾರೆ, ಹಾಗಾಗಿ ಭಯ ಇರುತ್ತೆ. ಇದನ್ನು ಮನೇಲೇ ಮಾಡಿರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋಲ್ಲ. ನಾವು ಎಲ್ಲ ಕಡೆಯೂ ಕೂಡ ಇದನ್ನು ಸ್ಪ್ರೇ ಮಾಡ್ಬೋದು. ಇದರಿಂದ ಒಳ್ಳೆ ರಿಸಲ್ಟು ಕೂಡ ಬರುತ್ತೆ, ಹಣನೂ ಕೂಡ ಉಳಿತಾಯ ಆಗುತ್ತೆ, ಸಮಯನೂ ಕೂಡ ಉಳಿತಾಯ ಆಗುತ್ತೆ, ಯಾರಿಗೂ ಕೂಡ ಏನೂ ಆಗಲ್ಲ. ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ಕೂಡ ಮನೇಲಿ ಈ ಟಿಪ್ಸ್ನ ಫಾಲೋ ಮಾಡಿ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. Thank you so much.